ಸಿಂಧನೂರು ನಗರದ ಟೌನ್ ಹಾಲ್ನಲ್ಲಿ ಚೈತ್ರ ಸಿಸಿ ಗೆಳೆಯರ ಬಳಗ ಹಾಗೂ ಸಿಂಧನೂರು ಗೆಳೆಯರ ಬಳಗದ ವತಿಯಿಂದ ಹೊನಲು ಬೆಳಕಿನ ಪಂದ್ಯಾವಳಿ ಕಲ್ಯಾಣ ಕರ್ನಾಟಕ ಪ್ರೀಮಿಯರ್ ಲೀಗ್ ಸೀಸನ್ 1 ಕಾರ್ಯಕ್ರಮ ಉದ್ಘಾಟನೆ ಮಾಡಿದ ಶಾಸಕ ಹಂಪನಗೌಡ ಬಾದರ್ಲಿ ಹಾಗೂ ಆರ್ಸಿಬಿ ತಂಡದ ಪ್ಲೇಯರ್ ಮನೋಜ್ ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು. ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದ ಟೌನ್ ಹಾಲ್ನಲ್ಲಿ ಚೈತ್ರ ಸಿಸಿ ಗೆಳೆಯರ ಬಳಗ ಹಾಗೂ ಸಿಂಧನೂರು ಗೆಳೆಯರ ಬಳಗದ ವತಿಯಿಂದ ಹೊನಲು ಬೆಳಕಿನ ಪಂದ್ಯಾವಳಿ ಕಲ್ಯಾಣ ಕರ್ನಾಟಕ ಪ್ರೀಮಿಯರ್ ಲೀಗ್ ಸೀಸನ್ 1 ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ಶಾಸಕ ಹಂಪನಗೌಡ ಬಾದರ್ಲಿ ಅವರು, ಕಲ್ಯಾಣ ಕರ್ನಾಟಕ ಪ್ರೀಮಿಯರ್ ಲೀಗ್ ಸೀಸನ್ 1 ಕ್ರಿಕೆಟ್ ಪಂದ್ಯಾವಳಿಯನ್ನು ಆಟಗಾರರು ಅಚ್ಚುಕಟ್ಟಾಗಿ ಆಟ ಆಡಿ ಕಲ್ಯಾಣ ಕರ್ನಾಟಕದ ಹೆಸರನ್ನು ತರಬೇಕು ಎಂದು ಹೇಳಿದರು. ಹಾಗೂ ಮನೋಜ್ ಭಾಂಡಗೆ ಅವರು ಭಾರತೀಯ ಕ್ರಿಕೆಟ್ ಮಾಡಿ ಸಿಂಧನೂರು ಹೆಸರು ಬೇಕು ಎಂದು ಹೇಳಿದರು.
ತಾನೇ ಆಗಮಿಸಿರ್ತಕ್ಕಂಥ ಸೋಮನಗೌಡ ಅಣ್ಣವರಿಗೆ ಹಾಗೂ ಬಳ್ಳಾರಿ ತಂಡದ ಮಾಲೀಕರಾಗಿರ್ತಕ್ಕಂಥ ಸತೀಶ್ ಅವರು ಕೂಡ ಪಕ್ಕದಲ್ಲಿ ಒಬ್ಬೊಬ್ಬ ಹೇಳ್ಕೊಳ್ತೇವೆ. ಜರ್ಸಿಯನ್ನು ತೋರಿಸುವುದ್ರ ಮೂಲಕ ಕಲ್ಯಾಣ ಕರ್ನಾಟಕದ 12 ತಂಡಗಳ 12 ಜರ್ಸಿಗಳನ್ನ ಲಾಂಚ್ ಮಾಡಲಾಗ್ತಾ ಇದೆ. ಈ ಒಂದು ಜರ್ಸಿ ಲಾಂಚ್ ನಲ್ಲಿ ಮನೋಜ್ ಭಾಂಡಗೆ ಅವರು ಕೂಡ.
ಕ್ರಿಕೆಟ್ ಆಟ ಪ್ರಪಂಚದಲ್ಲಿ ಶ್ರೀಮಂತ ಆಟಗಳಲ್ಲಿ ಒಂದು ಪಂದ್ಯ ಇದು. ವಿಶೇಷವಾಗಿ ನಮ್ಮ ದೇಶದಲ್ಲಿ ಅತ್ಯುತ್ತಮ ಇತ್ತೀಚಿನ ದಿನಗಳಲ್ಲಿ ಕ್ರೀಡಾಪಟುಗಳು, ಪ್ರತಿಭೆಗಳು ಹೊರಗೆ ಬಂದು ತಮ್ಮ ಕ್ರೀಡೆಗಳನ್ನು ಪ್ರದರ್ಶನ ಮಾಡಿ ಹೊಸ ಹೊಸ ಕ್ರೀಡಾಪಟುಗಳಿಗೆ ಬಹಳಷ್ಟು ಒಂದು ಅವಕಾಶ ಲಭ್ಯ ಆಗಿದೆ ಇತ್ತೀಚಿನ ದಿನಗಳಲ್ಲಿ ಅಂದರೆ ತಪ್ಪಾಗಲಿಕ್ಕೆ. ಅದರಲ್ಲಿ ನಮ್ಮ ಕರ್ನಾಟಕದಲ್ಲಿ ಕೂಡ ಬಹಳ ಉತ್ತಮ ಕ್ರೀಡಾಪಟುಗಳು ಮುಂದೆ ಕೂಡ ಬರ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಸಿಂಧನೂರು ತಾಲೂಕಿನ ಮನೋಜ್ ಭಾಂಡಗೆ ಕೂಡ ಒಬ್ಬರು. ಈಗಾಗಲೇ ಅವರಿಗೆ ಅವಕಾಶ ಸಿಕ್ಕಿತ್ತು ಒಂದು ಸಲ, ಪುನಃ ಅವಕಾಶವನ್ನು ಪಡಿತಕ್ಕಂಥ ನಿಟ್ಟಿನಲ್ಲಿ ಅವರು ಪ್ರಯತ್ನಗಳು ಸಾಗಬೇಕು ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಕ್ರಿಕೆಟ್ ಆಟ ಇದು ಒಂದು ತಂಡಗಳ ಆಟ. ಎಲ್ಲರೂ 11 ಜನ ಕ್ರೀಡಾಪಟುಗಳು ಸಕ್ರಿಯವಾಗಿ ಭಾಗವಹಿಸಿ ಬಾಲಿಂಗ್ ವಿಭಾಗ, ಬ್ಯಾಟಿಂಗ್ ವಿಭಾಗ, ಫೀಲ್ಡಿಂಗ್ ವಿಭಾಗ ಇವರೆಲ್ಲರೂ ಕೂಡ ಸರಿಯಾದ ರೀತಿಯಲ್ಲಿ ಒಂದು ಗೇಮ್ ಪ್ಲಾನ್ ಮಾಡಿಕೊಂಡು ಆಟಗಳನ್ನು ಆಡ್ತಕ್ಕಂಥ ಪ್ರಯತ್ನ ಮಾಡಿದಾಗ ಗೆಲುವು ನಿಶ್ಚಿತವಾಗಿರುತ್ತೆ.
ಇನ್ನು ಇದೇ ವೇಳೆ ಮಾತನಾಡಿದ ಆರ್ಸಿಬಿ ತಂಡದ ಪ್ಲೇಯರ್ ಮನೋಜ್ ಬಾಡಿಗೆ, ಕಲ್ಯಾಣ ಕರ್ನಾಟಕ ಪ್ರೀಮಿಯರ್ ಲೀಗ್ ಸೀಸನ್ 1ರಲ್ಲಿ ಯಾರ್ಯಾರು ಇನ್ನೂ ಆಯ್ಕೆಯಾಗಿಲ್ಲ, ಅವರು ಹೆಚ್ಚಿನ ರೀತಿಯಲ್ಲಿ ಅಭ್ಯಾಸ ಮಾಡಿ ಮುಂಬರುವ ಪಂದ್ಯಾವಳಿಗಳಲ್ಲಿ ನೀವು ಕೂಡ ಆಯ್ಕೆಯಾಗಿ ಯಶಸ್ವಿ ಆಗುತ್ತೀರಿ ಎಂದು ಹೇಳಿದರು.
ಓನರ್ಸ್, ಟೀಮ್ ಮತ್ತು ಪ್ಲೇಯರ್ಸ್ ಎಲ್ಲರಿಗೂ ತುಂಬ ಖುಷಿ ಆಗ್ತಿದೆ ಈ ಥರ ಟೂರ್ನಮೆಂಟ್ ನಡೀತಿರೋದು. ನಾನು ಇಲ್ಲಿಂದನೇ ಸ್ಟಾರ್ಟ್ ಮಾಡಿದ್ದು. ನನಗೂ ಗೊತ್ತು, ಇಲ್ಲಿ ಈ ಸೈಡ್ ಈ ರೀಜನಲ್ಲಿ ತುಂಬ ಜನ ಪ್ಲೇಯರ್ಸ್ ಇದ್ದಾರೆ, ತುಂಬ ಒಳ್ಳೆ ಒಳ್ಳೆ ಪ್ಲೇಯರ್ಸ್ ಇದ್ದಾರೆ. ಅವ್ರಿಗಿದು ಒಳ್ಳೆ ಸ್ಟೇಜ್ ಅವ್ರದ್ದು ಟ್ಯಾಲೆಂಟ್ ಎಲ್ಲ ತೋರ್ಸೋಕ್ಕೆ. ಯಾರ್ಯಾರು ಸೆಲೆಕ್ಟ್ ಆಗಿದ್ದಾರೆ ಟೂರ್ನಮೆಂಟ್ಗೆ, ಅವರೆಲ್ಲ ಚೆನ್ನಾಗಿ ಮಾಡಿ. ಯಾರು ಸೆಲೆಕ್ಟ್ ಆಗಿಲ್ಲ, ಟ್ರೈ ಮಾಡ್ತಾ ಇರಿ, ಚಾನ್ಸ್ ಸಿಕ್ಕೇ ಸಿಗುತ್ತೆ ನಿಮ್ಮದು. ಟ್ರೈ ಮಾಡ್ತಾ ಇರಿ ಅಷ್ಟೇ.
ಈ ಸಂದರ್ಭದಲ್ಲಿ ಉಪಸ್ಥಿತರಾದ ನಾಗರಾಜ್ ಗಸ್ತಿ, ರಾಜಶೇಖರ್ ಹಿರೇಮಠ, ರವಿ ಉಪ್ಪಾರ್, ಎಲ್ಲಾ ಏಳು ಜಿಲ್ಲೆಯ ಮಾಲೀಕರು ಹಾಗೂ ಆಟಗಾರರು ಉಪಸ್ಥಿತರಿದ್ದರು.